ಹೇಳಿ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನನ್ನ ಮಕ್ಕಳು ಕೌಂಟ್ ಡೇಸ್. ನನ್ನ ಮಗನೇ, ನನ್ನ ಫ್ಲಾಶ್ ಬ್ಯಾಕ್ ಹಿಸ್ಟ್ರಿ ನಿಮ್ಗೆ ಗೊತ್ತಾ? ಸಾಯಿಸ್ಬಿಡ್ತೀನಿ ನಿಮ್ಮನ್ನ.
ನಿನ್ನಮ್ಮನ್ ಸೂಳೆ ಗುಟ್ಟು ಸೂಳೆ ಮುಂಡೆ, ಅವ್ನ ನಮ್ಮನ್ ಜಲ್ಗಾರ ಕೈಲಿ ಕೇಸ್ಬಿಡ್ತೀನಿ ನಿನ್ನ. ನಿನ್ನಾಗ್ಲಿ ನಿಮ್ಮ ಅಮ್ಮನ್ನಾಗ್ಲಿ ನಿಮ್ಮ ಅಮ್ಮನ್ ಜಾತಿ ನಾಯ್ಕ ಬೊಸುಡಿ ಮುಂಡೆ.
ನಾಚಿಕೆ ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ? ರಬಿಶ್.
ಓ ಹೆಣ್ಮಗು ಹೆಣ್ಮಗು ಓ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡಡಂ.
Cheen tapaak dam dam.